Hey guys, welcome back to Smart Study Circle YouTube channel. ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಭಾರತೀಯ ಕೆಲವು ಚಿತ್ರಕಲೆಗಳ ಕುರಿತು ಇಂದಿನ ವಿಡಿಯೋದಲ್ಲಿ MCQ ರೂಪದಲ್ಲಿ ಸಂಪೂರ್ಣವಾಗಿ ಅಧ್ಯಯನ ಮಾಡುತ್ತಾ ಹೋಗೋಣ. ಈ ಒಂದು ಚಾನಲನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಈ ಒಂದು ವಿಡಿಯೋಗೆ ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇಲ್ಲಿ ಮೊದಲನೇ ಪ್ರಶ್ನೆ, ಭೀಂಬೆಟ್ಕಾ ಗುಹೆಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತವೆ ಎನ್ನುವುದರ ಮೇಲೆ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದ್ದು, ಆಪ್ಷನ್ಗಳನ್ನು ನಾವು ನೋಡ್ತಾ ಹೋದರೆ ಮಧ್ಯಪ್ರದೇಶ್, ಮಹಾರಾಷ್ಟ್ರ, ರಾಜಸ್ಥಾನ ಹಾಗೂ ಹರಿಯಾಣ ಎನ್ನುವಂಥ ಆಪ್ಷನ್ಗಳನ್ನು ನೋಡ್ತೇವೆ. ಇಲ್ಲಿ ಸರಿಯಾದಂಥ ಉತ್ತರ ಮಧ್ಯಪ್ರದೇಶವಾಗಿರುವುದು. ಈ ಒಂದು ಭೀಂಬೆಟ್ಕಾ ಗುಹೆಗಳು ಕಂಡುಬರುವಂಥ ರಾಜ್ಯ ಮಧ್ಯಪ್ರದೇಶವಾಗಿರುವುದು. ಈ ಒಂದು ಮಧ್ಯಪ್ರದೇಶ ರಾಜ್ಯದಲ್ಲಿ ಈ ಭೀಂಬೆಟ್ಕಾ ಗುಹೆಗಳು ಕಂಡುಬರುತ್ತವೆ. ಈ ಒಂದು ಭೀಂಬೆಟ್ಕಾ ಗುಹೆಗಳು ಯಾವ ಒಂದು ಕಾರಣದಿಂದ ಪ್ರಸಿದ್ಧಿಯನ್ನು ಪಡೆದಿದ್ದಾವೆ ಅಂತ ನೋಡ್ತಾ ಹೋದರೆ, ಈ ಒಂದು ಭೀಂಬೆಟ್ಕಾ ಗುಹೆಗಳಲ್ಲಿ ನಾವು ಶಿಲಾಯುಗಕ್ಕೆ ಸೇರಿದ ಚಿತ್ರಕಲೆಗಳನ್ನು ಈ ಒಂದು ಗುಹೆಗಳಲ್ಲಿ ನಾವು ಕಾಣಬಹುದು. ಭಾರತದಲ್ಲಿ ದೊರೆತಂಥ ಪ್ರಥಮ ಚಿತ್ರಕಲೆಗಳು ಈ ಒಂದು ಭೀಂಬೆಟ್ಕಾ ಗುಹೆಯಲ್ಲಿ ದೊರೆತ ಚಿತ್ರಕಲೆಗಳಂತೇಳಿ ನಾವು ಹೇಳ್ಬೋದು. ಈ ಒಂದು ಭೀಂಬೆಟ್ಕಾ ಗುಹೆಗಳನ್ನು ನಾವು ಮಧ್ಯಪ್ರದೇಶದ ವಿಂಧ್ಯ ಪರ್ವತ ಶ್ರೇಣಿಗಳಲ್ಲಿ ನಾವು ನೋಡ್ತೇವೆ. ಈ ಒಂದು ಭೀಂಬೆಟ್ಕಾ ಗುಹೆಗಳನ್ನು ಪ್ರಥಮವಾಗಿ ಪತ್ತೆ ಹಚ್ಚಿದವರು ಯಾರಂದ್ರೆ VS Wakankar ಎನ್ನುವಂಥವರು 1957 ಮತ್ತು 58ನೇ ಇಸ್ವಿಯಲ್ಲಿ ಭೀಂಬೆಟ್ಕಾ ಗುಹೆಗಳನ್ನು ಮಧ್ಯಪ್ರದೇಶದ ವಿಂಧ್ಯ ಪರ್ವತ ಶ್ರೇಣಿಯಲ್ಲಿ ಪತ್ತೆ ಮಾಡಿದರು. ಇದರ ಮೇಲೆ ಹಿಂದೆ ನಡೆದ UPSC ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಒಂದು ಮಧ್ಯಪ್ರದೇಶದಲ್ಲಿರುವಂಥ ಭೀಂಬೆಟ್ಕಾ ಗುಹೆಗಳು ಶಿಲಾಯುಗಕ್ಕೆ ಸೇರಿದ ಚಿತ್ರಕಲೆಗಳನ್ನು ಒಳಗೊಂಡಿರುವಂಥ ಭೀಂಬೆಟ್ಕಾ ಗುಹೆಗಳನ್ನು ಪತ್ತೆ ಮಾಡಿದವರು ಯಾರು ಅನ್ನೋದ್ರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಅಲ್ಲಿ ಸರಿಯಾದಂಥ ಉತ್ತರ VS Wakankar ಎನ್ನುವಂಥವರು ಮಧ್ಯಪ್ರದೇಶದ ಭೀಂಬೆಟ್ಕಾದಲ್ಲಿ ಶಿಲಾಯುಗಕ್ಕೆ ಸೇರಿದ ಚಿತ್ರಕಲೆಗಳನ್ನು ಪತ್ತೆ ಮಾಡಿದರು. ಇಲ್ಲಿ ಮುಂದಿನ ಪ್ರಶ್ನೆ, ಸಿತ್ತನ್ ವಾಸಲ್ ಗುಹೆಗಳು ಯಾವ ರಾಜ್ಯದಲ್ಲಿ ಕಂಡು ಬರುತ್ತವೆ ಅಂತ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ಈ ಒಂದು ಸಿತ್ತನ್ ವಾಸಲ್ ಗುಹೆಗಳು ಸಹ ಚಿತ್ರಕಲೆಗೆ ಅಥವಾ ಮುರಾಲ್ ಚಿತ್ರಕಲೆ ಅಥವಾ ಭಿತ್ತಿ ಚಿತ್ರಕಲೆ, ಗೋಡೆ ಮೇಲೆ ಕೆತ್ತಿರುವಂಥ ಅಥವಾ ಇನ್ನಿತರೆ ಗಟ್ಟಿಯಾದ ಬಂಡೆಗಳು ಅಥವಾ ಗೋಡೆಗಳ ಮೇಲೆ ಕೆತ್ತಿರುವಂಥ ಚಿತ್ರಕಲೆಯನ್ನು, ಬಿಡಿಸಿರುವಂಥ ಚಿತ್ರಕಲೆಯನ್ನು ನಾವು ಭಿತ್ತಿ ಚಿತ್ರಕಲೆ ಅಂತೇಳಿ ಕರಿತೀವಿ. ಈ ಸಿತ್ತನ್ ವಾಸಲ್ ಗುಹೆಗಳಲ್ಲಿ ಸಹ ನಾವು ಭಿತ್ತಿ ಚಿತ್ರಕಲೆಯನ್ನು ನೋಡ್ತೇವೆ. ಅವುಗಳು ಯಾವ ರಾಜ್ಯದಲ್ಲಿ ಇದ್ದಾವೆ ಅನ್ನೋದ್ರ ಮೇಲೆ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಒಂದು ಪ್ರಶ್ನೆಯು ಸಹ UPSC ಪರೀಕ್ಷೆಯಲ್ಲಿ ಕೇಳಲಾಗಿರುವಂಥ ಪ್ರಶ್ನೆಯಾಗಿರುವುದು. ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ತಮಿಳುನಾಡು, ಕೇರಳ, ಮಧ್ಯಪ್ರದೇಶ್ ಮತ್ತು ಹಿಮಾಚಲ್ ಪ್ರದೇಶ್ ಎನ್ನುವಂಥ ಆಪ್ಷನ್ಗಳನ್ನು ಇಲ್ಲಿ ನೋಡ್ತೇವೆ ನಾವು. ಇಲ್ಲಿ ಸರಿಯಾದಂಥ ಉತ್ತರ ತಮಿಳುನಾಡು ಆಗಿರುವಂಥದ್ದು. ಸಿತ್ತನ್ ವಾಸಲ್ ಎನ್ನುವಂಥ ಗುಹೆಗಳು ತಮಿಳುನಾಡಿನಲ್ಲಿ ಕಂಡುಬರುತ್ತವೆ.
ಸಿತ್ತನ್ವಾಸಲ್ ಗುಹೆಗಳು ತಮಿಳುನಾಡಿನಲ್ಲಿ ಕಂಡುಬರುತ್ತವೆ. ಈ ಒಂದು ಸಿತ್ತನ್ವಾಸಲ್ ಗುಹೆಗಳಲ್ಲಿ ನಾವು ಪಾಂಡ್ಯರ ಕಾಲದ ಚಿತ್ರಕಲೆಯನ್ನು ನೋಡಬಹುದಾಗಿದೆ. ಯಾವ ಒಂದು ಪಾಂಡ್ಯರ ಸಮಯದಲ್ಲಿ ಈ ಒಂದು ಸಿತ್ತನ್ವಾಸಲ್ ಗುಹೆಗಳಲ್ಲಿ ಚಿತ್ರಕಲೆಯನ್ನು ಚಿತ್ರಿಸಲಾಗಿರುವಂಥದ್ದು. ಇಲ್ಲಿ ಮುಖ್ಯವಾಗಿ ಯಾವ ಧರ್ಮಕ್ಕೆ ಸಂಬಂಧಪಟ್ಟ ಚಿತ್ರಕಲೆ ಅಥವಾ ಈ ಒಂದು ಸಿತ್ತನ್ವಾಸಲ್ ಗುಹೆಗಳು ಯಾವ ಧರ್ಮಕ್ಕೆ ಸೇರಿದವು ಅನ್ನುವಂಥ ಒಂದು ಅಂಶವನ್ನು ನಾವು ನೋಡ್ತಾ ಹೋದರೆ ಅವುಗಳು ಜೈನ ಧರ್ಮಕ್ಕೆ ಸೇರಿರುವಂಥ ಚಿತ್ರಕಲೆಗಳನ್ನು ಹೊಂದಿರುವಂಥ ಒಂದು ಗುಹೆಗಳಾಗಿರುವವು. ಆ ಒಂದು ಗುಹೆಗಳಲ್ಲಿ ಅತಿ ಮುಖ್ಯ ಮತ್ತು ಆಕರ್ಷಣೀಯ ಬಿಂದುವಾಗಿರುವಂಥ ಚಿತ್ರಕಲೆ ಯಾವುದಂತ ನಾವು ನೋಡ್ತಾ ಹೋದರೆ ಕಮಲದ ಕೊಳ ಎನ್ನುವಂಥ ಒಂದು ಟೈಟಲ್ ಅಥವಾ ಶೀರ್ಷಿಕೆಯನ್ನು ಹೊಂದಿರುವಂಥದ್ದು ಈ ಒಂದು ಚಿತ್ರದಲ್ಲಿ ನೋಡ್ತಾ ಇರ್ಬೋದು. ಈ ಒಂದು ಚಿತ್ರವೇ ಕಮಲದ ಕೊಳ ಅಥವಾ ಲೋಟಸ್ ಪಾಂಡ್ ಎನ್ನುವಂಥ ಒಂದು ಚಿತ್ರಕಲೆ ಈ ಒಂದು ಸಿತ್ತನ್ವಾಸಲ್ ಗುಹೆಗಳಲ್ಲಿ ಅತ್ಯಂತ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದಂಥ ಒಂದು ಚಿತ್ರಕಲೆ ಅಂತ ಹೇಳ್ಬೋದು. ಇಲ್ಲಿ ಮುಂದಿನ ಪ್ರಶ್ನೆ, ಬೋಧಿಸತ್ವ ಪದ್ಮಪಾಣಿಯ ಚಿತ್ರಕಲೆಯನ್ನು ನಾವು ಎಲ್ಲಿ ಕಾಣ್ತೇವೆ ಅನ್ನೋದ್ರ ಮೇಲೆ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಬೋಧಿಸತ್ವರು ಎನ್ನುವಂಥ ಒಂದು ಕಾನ್ಸೆಪ್ಟ್ ಬೌದ್ಧ ಧರ್ಮದಲ್ಲಿ ಬರುವಂಥ ಒಂದು ಕಾನ್ಸೆಪ್ಟ್ ಆಗಿರುವಂಥದ್ದು. ಈ ಒಂದು ಬೋಧಿಸತ್ವರು ಬುದ್ಧ ನಡೆಸಿದ ಮಾರ್ಗದಲ್ಲಿ ನಡೆದು ತಮ್ಮ ಜನರಿಗೆ ಬುದ್ಧನ ತತ್ವಗಳನ್ನು ಸಾರುವಂಥ ಒಂದು ಪಂಗಡ ಅಥವಾ ಬೌದ್ಧ ಧರ್ಮದ ಪಂಥ ಅಂತಲೇ ಹೇಳ್ಬೋದು. ಅವರನ್ನು ನಾವು ಬೋಧಿಸತ್ವರು ಅಂತೇಳಿ ಕರಿತೇವೆ. ಆ ಒಂದು ಬೋಧಿಸತ್ವರಲ್ಲಿ ಬರುವಂಥ ಒಬ್ಬ ಪದ್ಮಪಾಣಿಯ ಚಿತ್ರಕಲೆಯನ್ನು ನಾವು ಎಲ್ಲಿ ಕಾಣುತ್ತೇವೆ ಎನ್ನುವುದರ ಮೇಲೆ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಅಜಂತ ಗುಹೆಗಳು, ಬಾಗ ಗುಹೆಗಳು, ಸಿತ್ತನ್ವಾಸಲ ಗುಹೆಗಳು ಮತ್ತು ಎಲ್ಲೋರ ಗುಹೆಗಳು. ನಾವು ಈಗಾಗಲೇ ಹಿಂದಿನ ಸ್ಲೈಡ್ನಲ್ಲಿ ನೋಡಿದ ಹಾಗೆ ಈ ಒಂದು ಸಿತ್ತನ್ವಾಸಲ್ ಗುಹೆಗಳಲ್ಲಿ ಕಂಡುಬರುವಂಥ ಚಿತ್ರಕಲೆ ಪ್ರಮುಖವಾಗಿ ಜೈನ ಧರ್ಮಕ್ಕೆ ಸೇರಿರುವಂಥ ಚಿತ್ರಕಲೆಯಾಗಿರುವಂಥದ್ದು. ಇಲ್ಲಿ ಬೋಧಿಸತ್ವ ಅಥವಾ ಬೋಧಿಸತ್ವರಲ್ಲಿ ಒಬ್ಬರಾದ ಪದ್ಮಪಾಣಿ ಸೇರಿರುವುದು ಬೌದ್ಧ ಧರ್ಮಕ್ಕೆ. ಹಾಗಾಗಿ ಈ ಒಂದು ಆಪ್ಷನನ್ನು ನಾವು ಸುಲಭವಾಗಿ ಹೊರಗಿಡಬಹುದು. ಅದೇ ರೀತಿ ಇಲ್ಲಿ ಎಲ್ಲೋರ ಗುಹೆಗಳು ಸಹ ಹಿಂದೂ, ಜೈನ ಮತ್ತು ಬುದ್ಧಿಸ್ಟಿಗೆ ಸೇರಿದವೆ. ಹಾಗಾಗಿ ಇದನ್ನು ನಾವು 50-50 ಆಗಿ ಇಟ್ಕೊಂಡ್ರೆ, ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಅಜಂತ ಗುಹೆಗಳಲ್ಲಿ ನಾವು ಬೋಧಿಸತ್ವ ಪದ್ಮಪಾಣಿಯ ಚಿತ್ರಕಲೆಯನ್ನು ಕಾಣ್ತೇವೆ. ಅಜಂತ ಗುಹಾಲಯಗಳಲ್ಲಿ ನಾವು ಈ ಒಂದು ಪದ್ಮಪಾಣಿಯ ಚಿತ್ರಕಲೆಯನ್ನು ಕಾಣ್ತೇವೆ. ಈ ಒಂದು ಅಜಂತ ಗುಹಾಲಯಗಳು ಮುಖ್ಯವಾಗಿ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಥ ಒಂದು ಗುಹಾಲಯಗಳಾಗಿದ್ದು 29 ಗುಹೆಗಳನ್ನು ನಾವು ಈ ಒಂದು ಅಜಂತ ಗುಹೆಗಳಲ್ಲಿ ಕಾಣ್ತೇವೆ. ಈ ಒಂದು ಅಜಂತ ಗುಹೆಗಳಿರುವುದು ಮಹಾರಾಷ್ಟ್ರದಲ್ಲಿ. ಅದಲ್ಲದೆ ಈ ಒಂದು ಗುಹೆಗಳಲ್ಲಿ ಬಿಡಿಸಿರುವಂಥ ಚಿತ್ರಗಳನ್ನು ಬಿಡಿಸಲು ಬಳಸುವಂಥ ಬಣ್ಣ ಯಾವುದಂದರೆ ವೆಜಿಟೇಬಲ್ ಡೈಸ್ ಮತ್ತು ಮಿನರಲ್ ಡೈಸ್, ಅಂದರೆ ಸಸ್ಯ ಮೂಲದಿಂದ ಪಡೆದಿರುವಂಥ ಬಣ್ಣವನ್ನೇ ಇಲ್ಲಿ ಅಜಂತ ಗುಹೆಗಳಲ್ಲಿ ಚಿತ್ರವನ್ನು ಚಿತ್ರಿಸಲು ಬಳಸಿರುವಂಥದ್ದು. ಈ ಒಂದು ಅಜಂತ ಗುಹೆಗಳನ್ನು ಶುಂಗರು ಮತ್ತು ಗುಪ್ತರ ಕಾಲದಲ್ಲಿ ಕೆತ್ತಿರುವಂಥದ್ದು. ಮುಖ್ಯವಾಗಿ ಈ ಒಂದು ಅಜಂತ ಗುಹೆಗಳು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಥ ಗುಹೆಗಳಾಗಿದ್ದು 29 ಗುಹೆಗಳನ್ನು ಹೊಂದಿವೆ. ಈ ಒಂದು ಅಜಂತ ಗುಹೆಗಳು ಶುಂಗ ಮತ್ತು ಗುಪ್ತರ ಕಾಲದಲ್ಲಿ ನಿರ್ಮಾಣವಾದಂಥ ಗುಹೆಗಳಾಗಿವೆ. ಈ ಒಂದು ಅಜಂತ ಗುಹೆಗಳಲ್ಲಿ ನಾವು ಪದ್ಮಪಾಣಿ ಬೋಧಿಸತ್ವನ ಚಿತ್ರಕಲೆಯನ್ನು ನಾವು ಗೋಡೆ ಮೇಲೆ ಕಾಣ್ತೇವೆ. ನಾವು ಈಗಾಗಲೇ ಹೇಳಿದಂತೆ ಭಿತ್ತಿ ಚಿತ್ರವಾಗಿರುವುದು. ಈ ಒಂದು ಪದ್ಮಪಾಣಿಯ ಚಿತ್ರ ಭಿತ್ತಿ ಚಿತ್ರವಾಗಿರುವಂಥದ್ದು. ಅದೇ ರೀತಿ ನಾವು ಆಪ್ಷನ್ನಲ್ಲಿ ಎಲ್ಲೋರ ಗುಹಾಲಯಗಳನ್ನು ಸಹ ನೋಡಿದ್ವಿ. ಈ ಒಂದು ಎಲ್ಲೋರ ಗುಹಾಲಯಗಳು ಸಹ ಮಹಾರಾಷ್ಟ್ರದಲ್ಲಿಯೇ ಕಂಡು ಬರ್ತವೆ. ಈ ಒಂದು ಅಜಂತ ಗುಹಾಲಯಗಳು ಕೇವಲ ಬೌದ್ಧ ಧರ್ಮಕ್ಕೆ ಮಾತ್ರ ಸೀಮಿತವಾಗಿದ್ದಂಥ ಗುಹಾಲಯಗಳಾಗಿದ್ದವು. ಇಲ್ಲಿ ಎಲ್ಲೋರ ಗುಹೆಗಳು ಹಿಂದೂ, ಬೌದ್ಧ ಮತ್ತು ಜೈನ ಧರ್ಮಕ್ಕೆ ಸಂಬಂಧಪಟ್ಟಂಥ ಗುಹೆಗಳಾಗಿವೆ. ಇತಿಹಾಸ ಪ್ರಸಿದ್ಧ ಮತ್ತು ಕೈಲಾಸನಾಥ ಗುಹೆಯನ್ನು ನಾವು ಈ ಒಂದು ಎಲ್ಲೋರದ 16ನೇ ಗುಹೆಯಲ್ಲಿ ಕಾಣ್ತೇವೆ. ಇದನ್ನು ರಾಷ್ಟ್ರಕೂಟರ ದೊರೆ ಒಂದನೇ ಕೃಷ್ಣ ನಿರ್ಮಿಸಿದನು. ಇದನ್ನು ಸಹ ಹಿಂದೆ ನಡೆದ ಪರೀಕ್ಷೆಗಳಲ್ಲಿ ಹಲವು ಬಾರಿ ಕೇಳಲಾಗಿದೆ. ಕೈಲಾಸನಾಥ ದೇವಾಲಯವನ್ನು ಕೆತ್ತಿಸಿದವರು ಯಾರು ಅಂದರೆ ರಾಷ್ಟ್ರಕೂಟರ ದೊರೆ ಒಂದನೇ ಕೃಷ್ಣ ಈ ಒಂದು ಕೈಲಾಸನಾಥ ದೇವಾಲಯವನ್ನು ಕೆತ್ತಿಸಿದ. ಈ ಕೆಳಗೆ ಕೊಟ್ಟಿರುವಂಥ ಒಂದು ಹೇಳಿಕೆ UPSC ಪರೀಕ್ಷೆಯಲ್ಲಿ ಕೇಳಲಾಗಿದ್ದು, ಅಜಂತ ಗುಹೆಗಳಿಗೆ ಹೋಲಿಸಿದರೆ ಈ ಒಂದು ಎಲ್ಲರ ಗುಹೆಗಳು ಇತ್ತೀಚೆಗೆ ಕೆತ್ತಿಸಿದಂಥ ಗುಹೆಗಳು. ಅಂದರೆ ಅಜಂತಕ್ಕೆ ಹೋಲಿಸಿದರೆ ಈ ಒಂದು ಎಲ್ಲರ ಗುಹೆಗಳು ಹೊಸದು ಎನ್ನುವಂಥ ಒಂದು ಅರ್ಥವನ್ನು ಕೊಡುವಂಥ ಈ ಒಂದು ಹೇಳಿಕೆಯನ್ನು ಹಿಂದೆ ನಡೆದ UPSC ಪರೀಕ್ಷೆಯಲ್ಲಿ ಹೇಳಿಕೆ ರೂಪದಲ್ಲಿ ಕೇಳಲಾಗಿತ್ತು. ಇಲ್ಲಿ ಮುಂದಿನ ಪ್ರಶ್ನೆಯನ್ನು ನೋಡಿದರೆ ಲೇಪಾಕ್ಷಿಯಲ್ಲಿ ಕಂಡುಬರುವ ಚಿತ್ರಕಲೆಗಳು ಯಾರ ಕಾಲಕ್ಕೆ ಸೇರಿವೆ ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಒಂದು ಲೇಪಾಕ್ಷಿಯಲ್ಲಿ ಚಿತ್ರಿಸಲಾದಂಥ ಚಿತ್ರಕಲೆಗಳು ಯಾವ ಒಂದು ರಾಜಮನೆತನದ ಆಳ್ವಿಕೆಯ ಸಮಯದಲ್ಲಿ ಆ ಒಂದು ಚಿತ್ರಕಲೆಯನ್ನು ಚಿತ್ರಿಸಲಾಯಿತು ಎನ್ನುವುದರ ಮೇಲೆ ಕೇಳಲಾದ ಪ್ರಶ್ನೆ ಇದು. ಇಲ್ಲಿ ಆಪ್ಷನ್ಗಳನ್ನು ನಾವು ನೋಡ್ತಾ ಹೋದರೆ ವಿಜಯನಗರ ಸಾಮ್ರಾಜ್ಯ, ಕಾಕತೀಯರು, ರಾಷ್ಟ್ರಕೂಟರು ಮತ್ತು ಹೊಯ್ಸಳರು ಎನ್ನುವಂಥ ಆಪ್ಷನ್ಗಳಲ್ಲಿ ನಾವು ನೋಡ್ತಾ ಹೋಗ್ತೇವೆ. ಇತ್ತೀಚೆಗೆ ಯುನೆಸ್ಕೋ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿದಂಥ ರಾಮಪ್ಪ ದೇವಾಲಯ, ಆ ಒಂದು ರಾಮಪ್ಪ ದೇವಾಲಯ ಸೇರಿರುವುದು ಕಾಕತೀಯ ವಂಶಕ್ಕೆ. ಅದೇ ರೀತಿ ಇತ್ತೀಚೆಗೆ ಹೊಯ್ಸಳರ ದೇವಾಲಯಗಳು ಸಹ ಯುನೆಸ್ಕೋ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿದವು. ಅದೇ ರೀತಿ ರಾಷ್ಟ್ರಕೂಟರ ಬಗ್ಗೆ ನಾವು ನೋಡ್ತಾ ಹೋದರೆ ರಾಷ್ಟ್ರಕೂಟರ ಸ್ಥಾಪಕ ದಂತಿದುರ್ಗ, ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಕೂಡ ದಂತಿದುರ್ಗ. ಇಲ್ಲಿ ಸರಿಯಾದಂಥ ಉತ್ತರ ಯಾವುದಂದ್ರೆ ವಿಜಯನಗರದ ಸಾಮ್ರಾಜ್ಯದಲ್ಲಿ ಈ ಒಂದು ಲೇಪಾಕ್ಷಿಯಲ್ಲಿ ಚಿತ್ರಕಲೆಗಳನ್ನು ಚಿತ್ರಿಸಲಾಯಿತು. ಈ ಒಂದು ಲೇಪಾಕ್ಷಿಯನ್ನು ನಾವು ಶೈವರ ಅಜಂತ ಅಂತೇಳಿ ಕರಿತೇವೆ. ಅದೇ ರೀತಿ ಈ ಒಂದು ಲೇಪಾಕ್ಷಿಯಲ್ಲಿ ವಿಜಯನಗರ ಕಾಲದಲ್ಲಿ ಈ ಒಂದು ಚಿತ್ರಕಲೆಯನ್ನು ಚಿತ್ರಿಸಲಾಯಿತು. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶವೇನೆಂದರೆ ಈ ಒಂದು ಲೇಪಾಕ್ಷಿ ಎನ್ನುವಂಥ ಲೇಪಾಕ್ಷಿ ಇರುವ ಸ್ಥಳ ಯಾವುದಂದರೆ ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿರುವಂಥದ್ದು. ಮುಖ್ಯವಾಗಿ ಇಲ್ಲಿ ಈ ಒಂದು ಪ್ರಶ್ನೆಯನ್ನು ಹಿಂದೆ ನಡೆದ ಪರೀಕ್ಷೆಯಲ್ಲಿ ಕೇಳಲಾಗಿದೆ. ಶೈವರ ಅಜಂತವೆಂದು ಯಾವುದನ್ನು ಕರೀತಾರೆ ಅಂದರೆ ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿರುವಂಥ ಲೇಪಾಕ್ಷಿಯನ್ನು ಶೈವರ ಅಜಂತ ಅಂತೇಳಿ ಕರೀತಾರೆ. ಇಲ್ಲಿ ಮುಖ್ಯವಾಗಿ ಚಿತ್ರಿಸುವ ಚಿತ್ರಗಳ ವಿಷಯವನ್ನು ನಾವು ನೋಡ್ತಾ ಹೋದರೆ ರಾಮಾಯಣ, ಮಹಾಭಾರತ ಹಾಗೂ ಪುರಾಣಗಳ ವಿಷಯಗಳನ್ನು ಈ ಒಂದು ಲೇಪಾಕ್ಷಿ ಎನ್ನುವ ಸ್ಥಳದಲ್ಲಿ ಈ ಒಂದು ವಿಷಯದ ಮೇಲೆ ಈ ಒಂದು ಚಿತ್ರವನ್ನು ಚಿತ್ರೀಕರಿಸಲಾಗಿದೆ. ಅದಲ್ಲದೆ ಗಿರಿಜಾ ಕಲ್ಯಾಣದ ದೃಶ್ಯಗಳನ್ನು ಸಹ ಈ ಒಂದು ಲೇಪಾಕ್ಷಿಯಲ್ಲಿ ಚಿತ್ರಿಸಲಾಗಿರುವುದು. ಶಿವ ಮತ್ತು ಪಾರ್ವತಿಯ ಮದುವೆಯೇ ಗಿರಿಜಾ ಕಲ್ಯಾಣ, ಅದರ ಒಂದು ದೃಶ್ಯವನ್ನು ಸಹ ಈ ಒಂದು ಲೇಪಾಕ್ಷಿಯಲ್ಲಿ ಚಿತ್ರಿಸಲಾಗಿರುವುದು. ಹಾಗಾಗಿ ಇದನ್ನು ನಾವು ಶೈವರ ಅಜಂತ ಅಂತೇಳಿ ಕರಿತೇವೆ. ಇಲ್ಲಿ ಮುಂದಿನ ಪ್ರಶ್ನೆ, GI tag ಮಾನ್ಯತೆಯನ್ನು ಪಡೆದ ಗಂಜಿಪ ಕಾರ್ಡ್ ಯಾವ ರಾಜ್ಯಕ್ಕೆ ಸೇರಿದೆ ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ್ ಹಾಗೂ ಕರ್ನಾಟಕ. ಇಲ್ಲಿ ಸರಿಯಾದಂಥ ಉತ್ತರ ಕರ್ನಾಟಕ ಆಗಿರುವುದು. ಈ ಒಂದು ಗಂಜಿಪ ಎನ್ನುವಂಥ ಚಿತ್ರಕಲೆಯನ್ನು ಹೊಂದಿರುವಂಥ ಚಿಕ್ಕ ಕಾರ್ಡ್ಗಳು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸೇರಿದಂಥವಾಗಿದ್ದು GI tag ಮಾನ್ಯತೆಯನ್ನು ಪಡೆದಿರುವಂಥ ಒಂದು ಕರ್ನಾಟಕದ ಉತ್ಪನ್ನ ಅಥವಾ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಈ ಒಂದು ಗಂಜಿಪ ಕಾರ್ಡನ್ನು ನಾವು ಮೈಸೂರು ರಾಜ ಒಡೆಯರ ಕಾಲದಲ್ಲಿ ಪ್ರವರ್ಧಮಾನಕ್ಕೆ ಬಂದಿರುವಂಥ ಕಾರ್ಡ್ಗಳು. ಇವುಗಳನ್ನು ಆಟಕ್ಕಾಗಿ ಬಳಸ್ತಿದ್ರು. ಇದನ್ನು ಯಾವ ರೀತಿ ನಾವು ಹೋಲಿಕೆ ಮಾಡಿ ಹೇಳ್ಬೋದು ಅಂದರೆ ಹಿಂದಿನ ಇಸ್ಪೀಟ್ ಆಟಕ್ಕೆ ಹೋಲಿಕೆ ಮಾಡಿ ಹೇಳ್ಬೋದು. ಈ ಒಂದು ಗಂಜಿಪ ಕಾರ್ಡ್ಗಳ ಮೇಲೆ ವಿಷ್ಣುವಿನ ದಶಾವತಾರಗಳನ್ನು ಚಿತ್ರಿಸಲಾಗುತ್ತಿತ್ತು. ಈ ಒಂದು ಚಿತ್ರದಲ್ಲಿ ನೀವು ನೋಡ್ತಾ ಇರ್ಬೋದು, ವಿಷ್ಣುವಿನ ದಶಾವತಾರಗಳನ್ನು ಈ ಒಂದು ಸಣ್ಣ ಸಣ್ಣ ಕಾರ್ಡ್ಗಳ ಮೇಲೆ ಚಿತ್ರಿಸಲಾಗಿದೆ. ಇವುಗಳನ್ನು ನಾವು ಗಂಜಿಪ ಕಾರ್ಡ್ಗಳಂತೇಳಿ ಕರಿತೇವೆ. ಇವುಗಳನ್ನು ಈಗ ನಾವು ಏನು ಇಸ್ಪೀಟ್ ಆಟ ಬಳಸ್ತೀವಲ್ಲ, ಅದೇ ರೀತಿ ಹಿಂದೆ ಇಸ್ಪೀಟ್ ಥರ ಈ ಒಂದು ಕಾರ್ಡ್ಗಳನ್ನು ಬಳಸ್ತಾ ಇದ್ರು. ಇವುಗಳಿಗೆ GI tag ಪಡೆದಿರುವಂಥ ಒಂದು ಕರ್ನಾಟಕದ ಉತ್ಪನ್ನವಾಗಿರುವಂಥದ್ದು. ಇಲ್ಲಿ ಮುಂದಿನ ಪ್ರಶ್ನೆ, ಮಧುಬನಿ ಚಿತ್ರಕಲೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಉತ್ತರ ಪ್ರದೇಶ್, ಒಡಿಸ್ಸಾ, ಬಿಹಾರ್ ಹಾಗೂ ಹಿಮಾಚಲ ಪ್ರದೇಶ ಅನ್ನುವಂಥ ಆಪ್ಷನ್ಗಳನ್ನು ಇಲ್ಲಿ ನಾವು ನೋಡ್ತೇವೆ. ಇಲ್ಲಿ ಸರಿಯಾದಂಥ ಉತ್ತರ ಬಿಹಾರ್ ಆಗಿರುವುದು. ಈ ಒಂದು ಮಧುಬನಿ ಚಿತ್ರಕಲೆ ಬಿಹಾರ ರಾಜ್ಯಕ್ಕೆ ಸೇರಿರುವಂಥ ಒಂದು ಚಿತ್ರಕಲೆಯಾಗಿರುವುದು. ಪಟಚಿತ್ರ ಎನ್ನುವಂಥ ಒಂದು ಚಿತ್ರಕಲೆ ಒಡಿಸ್ಸಾ ರಾಜ್ಯಕ್ಕೆ ಸೇರಿರುವಂಥದ್ದು. ಹಾಗಾಗಿ ಬಿಹಾರ್ ಎನ್ನುವುದು ಸರಿಯಾದ ಉತ್ತರವಾಗಿರುವಂಥದ್ದು. ಈ ಒಂದು ಮಧುಬನಿ ಚಿತ್ರಕಲೆ ಬಿಹಾರ್ ರಾಜ್ಯಕ್ಕೆ ಸೇರಿದೆ. ಇದನ್ನು ನಾವು ಮಿಥಿಲಾ ಚಿತ್ರಕಲೆ ಅಂತ ಸಹ ಕರಿತೇವೆ. ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದ ಒಂದು ಮುಖ್ಯ ಅಂಶ ಮತ್ತು ಈ ಒಂದು ಚಿತ್ರಕಲೆಯ ವಿಶೇಷ ಏನಂದರೆ, ಇದನ್ನು ಮುಖ್ಯವಾಗಿ ಮತ್ತು ವಿಶೇಷವಾಗಿ ಮಹಿಳೆಯರೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಥವಾ ಇತ್ತೀಚೆಗೆ ಪುರುಷರು ಸಹ ಈ ಒಂದು ಚಿತ್ರಕಲೆಯಲ್ಲಿ ತೊಡಗಿದ್ದಾರೆ. ಆದರೆ ಮೂಲತಃ ಈ ಒಂದು ಚಿತ್ರಕಲೆಯನ್ನು ಮಹಿಳೆಯರು ಮಾತ್ರ ಬಿಡಿಸುತ್ತಿದ್ದರು ಅಂತೇಳಿ ಪ್ರತೀತಿ ಉಂಟು. ಈ ಒಂದು ಚಿತ್ರಕಲೆಯಲ್ಲಿ ಹಿಂದೂ ದೇವತೆಗಳು ಮತ್ತು ಪರಿಸರದ ವಿವಿಧ ಅಂಶಗಳನ್ನು ಈ ಒಂದು ಚಿತ್ರಕಲೆಯಲ್ಲಿ ಚಿತ್ರಿಸಲಾಗ್ತದೆ. ಈ ಒಂದು ಪರಿಸರದ ಅಂಶಗಳು ಯಾವಂದರೆ ಹೂಗಳು, ಪ್ರಾಣಿಗಳು, ಪಕ್ಷಿಗಳು, ಈ ರೀತಿಯ ಪರಿಸರದ ಅಂಶಗಳನ್ನು ಈ ಒಂದು ಚಿತ್ರಕಲೆಯಲ್ಲಿ ಚಿತ್ರಿಸಲಾಗುತ್ತದೆ. ಈ ಒಂದು ಚಿತ್ರಕಲೆ ಇನ್ನೊಂದು ಮುಖ್ಯ ವಿಶೇಷ ಏನೆಂದರೆ, ರಾಮಾಯಣದಲ್ಲಿ ಬರುವಂಥ ವನವಾಸ ಸಂದರ್ಭದಲ್ಲಿ ಸೀತೆ 14 ವರ್ಷ ವನವಾಸವನ್ನು ಮುಗಿಸಿ, 12 ವರ್ಷ ವನವಾಸ, 2 ವರ್ಷ ಅಜ್ಞಾತವಾಸ, ಒಟ್ಟಾಗಿ 14 ವರ್ಷ ವನವಾಸವನ್ನು ಮುಗಿಸಿ ಸೀತೆಯು ಮರಳಿ ತವರಿಗೆ ಬಂದಾಗ ಆ ಒಂದು ಬಿಹಾರದ ಮಿಥಿಲ ಅಂತ ಹಳ್ಳಿಯನ್ನು ಈ ಒಂದು ಚಿತ್ರಕಲೆಯಿಂದ ಸೀತೆ ಬರುವಂಥ ಖುಷಿಗಾಗಿ ಸಿಂಗರಿಸಲಾಗಿತ್ತು. ಅದೇ ಒಂದು ಚಿತ್ರಕಲೆ ಮುಂದೆ ಮಿಥಿಲಾ ಚಿತ್ರಕಲೆ ಅಂತ ಹೆಸರು ಪಡೆದು ಹೀಗೆ ಇಂದು ನಾವು ಅದನ್ನು ಮಧುಬನಿ ಚಿತ್ರಕಲೆ ಅಥವಾ ಮಿಥಿಲಾ ಚಿತ್ರಕಲೆ ಅಂತೇಳಿ ಸಹ ಕರಿತೇವೆ.
ಇದಿಷ್ಟು ಇವತ್ತಿನ ವಿಡಿಯೋ, ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ಚಿತ್ರಕಲೆಯ ಬಗ್ಗೆ ನೋಡಿದ್ವಿ. ಈ ಒಂದು ಚಿತ್ರಕಲೆಯು ಅನ್ನುವಂಥ ವಿಷಯದ ಮೇಲೆ ಮುಂದಿನ ಪಾರ್ಟ್ 2 ವಿಡಿಯೋ ಸಹ ಬರುತ್ತೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ವಿಡಿಯೋ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.